ಗಣರಾಜ್ಯೋತ್ಸವದ ಅಂಗವಾಗಿ ತೋಟಗಾರಿಕೆ ಇಲಾಖೆ ವತಿಯಿಂದ ಮಂಡ್ಯ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಐದು ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಲಾಗಿದೆ ಫಲಪುಷ್ಪ ಪ್ರದರ್ಶನದಲ್ಲಿ ವಿವಿಧ ಬಗೆಯ ಹೂವುಗಳಿಂದ ಮಂಡ್ಯ ಜಿಲ್ಲೆಯ ಪ್ರಸಿದ್ದ ಕೊಕ್ಕರೆಬೆಳ್ಳೂರಿನ ಪ್ರವಾಸಿ ತಾಣ ಕನ್ನಡಾಂಬೆ ಕಾವೇರಿ ಮಾತೆ ಗಾಂಧೀಜಿ ರೈತ ಇತರ ಪ್ರತಿಮೆಗಳನ್ನು ನಿರ್ಮಾಣ ಮಾಡಲಾಗಿದೆ ತರಕಾರಿಗಳಿಂದ ಕನ್ನಡ ನಾಡಿನ ಹೆಸರಾಂತ ಕವಿಗಳು ಚಲನಚಿತ್ರ ನಟರ ಹಲವು ಕಲಾಕೃತಿಗಳನ್ನು ನಿರ್ಮಾಣ ಮಾಡಲಾಗಿದೆ ಇವು ನೋಡುಗರ ಕಣ್ಮನ ಸೆಳೆಯುತ್ತಿವೆ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಕ್ಕಳ ರಕ್ಷಣಾ ಘಟಕ ರೇಷ್ಮೆ ಕೃಷಿ ಪಶುಸಂಗೋಪನೆ ಮೀನುಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳಿಂದ ಸಿಗುವ ಸೌಲಭ್ಯಗಳ ಪ್ರದರ್ಶನವನ್ನೂ ಕೂಡ ಏರ್ಪಾಟು ಮಾಡಲಾಗಿದೆ ವಿಶೇಷವಾಗಿ ಇಕೆಬಾನ ಗಿಡಗಳು ಅಲಂಕಾರಿಕ ಗಿಡಗಳನ್ನು ಪ್ರದರ್ಶನಕ್ಕಿಡಲಾಗಿದ್ದು ವಿದ್ಯುತ್ ದೀಪಾಲಂಕಾರ ಆಕರ್ಷಣೀಯವಾಗಿದೆ ದೂರದರ್ಶನದೊಂದಿಗೆ ಪ್ರದರ್ಶನಕ್ಕೆ ಆಗಮಿಸಿದ್ದ ಜಯಭಾರತಿ ಈ ವರ್ಷ ಉತ್ತಮ ರೀತಿಯಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದ್ದು ಅಪಾರ ಸಂಖ್ಯೆಯಲ್ಲಿ ಜನರು ಭಾಗಿಯಾಗಿದ್ದಾರೆ ಎಂದರು ತುಂಬಾ ಜನಗಳು ಬರೀ ಜನ ಜನ ಜಾಸ್ತಿ ಅವರೇ ಎಂಜಾಯ್ ಮಾಡ್ತಾ ಇದ್ದಾರೆ ಖುಷಿ ಪಡ್ತಾ ಇದ್ದಾರೆ ಜನಗಳು ಆದಷ್ಟು ವರ್ಷ ಬರ್ತಾ ಇರ್ತೀವಿ ಈ ವರ್ಷ ಇನ್ನೂ ತುಂಬಾ ಚೆನ್ನಾಗೈತೆ ಐತೆ ಫ್ಲವರ್ಸ್ ತೋಟಗಾರಿಕೆ ತುಂಬಾ ಚೆನ್ನಾಗಿ ಮಾಡವ್ರೆ ಎಲ್ಲಾ ತರನೂ ವೀಕ್ಷಕರಾದ ದಶರಥ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದ್ದು ವಿವಿಧ ಪುಷ್ಪಾಲಂಕಾರ ನೋಡುಗರನ್ನು ಆಕರ್ಷಿಸುತ್ತಿದೆ ಎಂದು ತಿಳಿಸಿದರು ಶ್ರೀನಿವಾಸ ದೇವಸ್ಥಾನ ಶ್ರೀನಿವಾಸ್ ಗಾಂಧಿ ತಾತ ಅರಮನೆ ಫಾರೆಸ್ಟ್ ಇದು ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಇನ್ನೂ ಚೆನ್ನಾಗಿ ಬಂದಿದೆ ಇದು ಜನ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದಾರೆ ಫ್ಲವರ್ ಶೋ ಅಂತೂ ತುಂಬ ಚೆನ್ನಾಗಿದೆ ಪುಟ್ಟಸ್ವಾಮಿ ಕಳೆದ ಬಾರಿ ನಡೆದ ಫಲಪುಷ್ಪ ಪ್ರದರ್ಶನಕ್ಕಿಂತ ಈ ಬಾರಿ ತುಂಬಾ ಆಕರ್ಷಣೀಯವಾಗಿದೆ ಎಂದು ತಮ್ಮ ಅನಿಸಿಕೆ ಹಂಚಿಕೊಂಡರು ಮಾಡಿ ಎಲ್ಲರಿಗೂ ಫ್ರೀ ಮಾದ ಎಜುಕೇಶನ್ ಇರ್ತಕ್ಕಂಥ ಮಕ್ಕಳಿಗೆ ಕೊಡಬೇಕು ಅಂತ ನಾನು ಇಷ್ಟಪಡ್ತೀನಿ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕ ನಿಜವಾಗ್ಲೂ ಬಂದು ತುಂಬಾ ಸಂತೋಷ ಪಟ್ವಿ ರೇಟ್ ತುಂಬಾ ಜಾಸ್ತಿ ಇದೆ ಜನಗಳಿಗೆ ಚೂರು ಕಡಿಮೆ ಇನ್ನೂ ಚೆನ್ನಾಗಿತ್ತು ಇನ್ನೂ ಕ್ರೌಡ್ ಆಗ್ತಾ ಇತ್ತು ಸಂಜಯ್ ಫಲಪುಷ್ಪ ಪ್ರದರ್ಶನ ವರ್ಷದಿಂದ ವರ್ಷಕ್ಕೆ ಉತ್ತಮವಾಗಿ ಮೂಡಿ ಬರುತ್ತಿದ್ದು ನೋಡಲು ತುಂಬಾ ಸಂತೋಷವಾಗುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು ಸೊ ಪ್ರತಿಯೊಂದು ತುಂಬಾ ಚೆನ್ನಾಗಿದೆ ಎಲ್ಲರೂ ಬಂದು ಎಂಜಾಯ್ ಮಾಡಬಹುದು ಸೊ ಇಲ್ಲಿ ಎಲ್ಲ ಗೇಮ್ಸ್ ಇರೋದು ಮಕ್ಕಳಿಗೆ ತಿಂಡಿ ತಿನ್ಸಿರಬಹುದು ಆಮೇಲೆ ಗಿಡಗಳು ಹೂಗಳು ಹಣ್ಣು ಎಲ್ಲ ಥರದ್ದು ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಚೆನ್ನಾಗಿದೆ ಜೊತೆಗೆ ಪ್ರತಿಯೊಂದು ನೀಟಾಗಿ ಫ್ಲವರ್ಸ್ ನೋಡೋಕ್ಕೆ ನೋಡಕ್ಕೆ ಲಾಲ್ ಮಿನಿ ಲಾಲ್ ಬಾಗ್ ಆಗುತ್ತೆ ತುಂಬಾ ಚೆನ್ನಾಗಿದೆ ಗೌರಿ ತಮಿಳುನಾಡಿನಿಂದ ಫಲಪುಷ್ಪ ಪ್ರದರ್ಶನ ವೀಕ್ಷಿಸಲು ಬಂದಿದ್ದು ತುಂಬಾ ಆಕರ್ಷಣೀಯವಾಗಿದೆ ಎಂದರು ನಾ ಕೊಯಮತ್ತೂರಿಂದ ನಮ್ಮ ತಾಯಿ ಮನೆಗೆ ಬಂದೆ ಬಟ್ ಹಿಂಗೆ ಫ್ಲವರ್ ಶೋ ಚೆನ್ನಾಗಿದೆ ಅಂತ ನೋಡೋಕೆ ಬಂದೆ ಆದರೆ ಇಲ್ಲಿ ಎಲ್ಲರೂ ಚೆನ್ನಾಗಿದೆ ಮನುಷ್ಯಕ್ಕೆ ರೊಮ್